Hi friends, welcome to my channel. ಇವತ್ತಿನ vlog ಶುರು ಮಾಡ್ತಾಯಿದ್ದೀನಿ. ಇನ್ನು ಸೋಮ್ ಅಮ್ಮನ್ನ ಕಾರ್ಯ ಮುಗಿಸ್ಕೊಂಡು ಹೋಗಿದ್ದು, ಮತ್ತು ಇವಾಗ ಶ್ರದ್ಧಾ ಕಾರ್ಯಕ್ಕೆ ಅಂತ ಬಂದರು. ಒಂದು ವಾರ ಇರಲಿಲ್ಲ ಸೋಮ್. ಇವಾಗ ಬಂದಿದ್ದಾರಲ್ಲ, ಖುಷಿಗೆ ಅವರಪ್ಪನ ನೋಡಿದ ತಕ್ಷಣವೇ ಎಷ್ಟು ಖುಷಿ ಪಡ್ತಿದ್ದಾಳೆ ನೋಡಿ.
Back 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 back. Bye bye Khushi, Khushi bye.
ಇನ್ನು ಇದು ಕಂಟಿನ್ಯೂಸ್ ಆಗಿ ಮೂರು ದಿನದ vlog ಆಗಿರುತ್ತೆ. ನಾನು ಹೇಳ್ದಾಗೆ ಆವಾಗವಾಗ ಒಂದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡಿರೋದು ಮಾತ್ರ ನಾನು ಹಾಕ್ತಾಯಿದ್ದೀನಿ ಅಷ್ಟೇ. ನನ್ನ ಜೊತೆಗೆ ಇವಾಗ ಕಂಟಿನ್ಯೂಸಿಗೆ ನಾನು ಮೊದಲೆಲ್ಲ ಡೈಲಿ ವ್ಲಾಗ್ಸ್ ಹಾಕ್ತಾಯಿದ್ದೆ. ಏನು ಮಿಸ್ ಮಾಡಿದ್ರು ವ್ಲಾಗ್ಸ್ನ ನಾನು ಡೈಲಿ ಹಾಕೋದನ್ನ ಮಿಸ್ ಮಾಡ್ತಾ ಇರಲಿಲ್ಲ. ಇವಾಗ ನಾನಿರೋ ಪರಿಸ್ಥಿತಿನಲ್ಲಿ ಸ್ವಲ್ಪ ನನಗೆ ವ್ಲಾಗ್ಸ್ ಎಲ್ಲ ಹಾಕೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿದೆ. ಆದರೂ ಮೊದಲಿನ ಮನಸ್ಥಿತಿಗೆ ಬರಲೇಬೇಕು, ಏನೇ ಮಾಡಿದ್ರೂ ಖಂಡಿತ ಬರ್ತೀನಿ. ಆಮೇಲೆ ಮತ್ತೆ ಡೈಲಿ ವ್ಲಾಗ್ಸ್ ಹಾಕೋಕ್ಕೆ ಶುರು ಮಾಡ್ತೀನಿ. ಇವಾಗ ಇದೆಲ್ಲ ಕಾರ್ಯ ಎಲ್ಲ ಮುಗಿಸ್ಕೊಬೇಕು. ಫಸ್ಟು ಮುಗಿಸ್ಕೊಳ್ಳೋವರೆಗೂ ಒಂಥರ ಮನಸ್ಸಲ್ಲೆಲ್ಲ ಭಾರ ಭಾರ ಥರ ಆಗ್ತಾ ಇರುತ್ತೆ. ಸೊ ಇನ್ನು ಖುಷಿಮಾ ಅದರ ನೆಕ್ಸ್ಟ್ ಡೇ ಮಧ್ಯಾಹ್ನ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ತಿಂಡಿಗಳೆಲ್ಲ ಹಿಂದಿನ ದಿನವೇ ಎಲ್ಲನೂ ಮಾಡಿದ್ವಿ. ಚಕ್ಲಿ ಆಗಿರ್ಬೋದು, ಕಜ್ಜಿಕಾಯಿ, ಚಿಕ್ಕಿನ ಉಂಡೆ ಅದೆಲ್ಲ ಒಂದು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ. ಸೊ ಇನ್ನು ಇನ್ನೊಂದು ಬ್ಯಾಲೆನ್ಸ್ ಇತ್ತು ತಿಂಡಿ ಯಾವುದಪ್ಪ ಅಂತಂದರೆ ನಿಪ್ಪಟ್ಟು. ನಿಪ್ಪಟ್ಟೊಂದು ಮತ್ತು ಒಬ್ಬಟ್ಟು, ರವೆ ಉಂಡೆ ಅದೆಲ್ಲ ಮಾಡೋದಿತ್ತು. ಅದೆಲ್ಲ ನೆಕ್ಸ್ಟ್ ದಿನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತು ಬರೀ ಜಸ್ಟು ನಿಪ್ಪಟ್ಟು ಮಾತ್ರ ಮಾಡ್ತಾಯಿದ್ದಾರೆ. ಇನ್ನು ಎಲ್ಲರೂ ದೊಡ್ಡಪ್ಪ ಆಗಿರ್ಬೋದು, ನಮ್ಮ ಮಾಮ, ದೊಡ್ಡಮ್ಮ ಎಲ್ಲರೂ ಇಲ್ಲೇ ಇದ್ದರು. ಮಕ್ ಭುವನ್, ರಿಷಿ, ಸೋಮ್ ಎಲ್ಲರೂ ಇದ್ದರು. ಎಲ್ಲರೂ ಮಾತಾಡ್ಕೊಂಡು ಕೊಟ್ಟು ಕೂತಿದ್ರು. ಅಂದರೆ ಇವಾಗ ಇದು ಕಾರ್ಡ್ ಇದೆಯಲ್ಲ, ಅಮ್ಮನಿಗೆ ಶ್ರದ್ಧಾ ಕಾರ್ಯದ್ದು ಕಾರ್ಡ್ ಇದೆಯಲ್ಲ, ಅದೆಲ್ರಿಗೂ ಕೊಡಬೇಕಾಗಿತ್ತಲ್ಲ, ಊರ ಕಡೆ ಎಲ್ರಿಗೂ ಕೊಟ್ಟಿದ್ದಾರಾ, ಇಲ್ಲಿ ನಾವು ಊರ ಕಡೆ ಅಂದರೆ ರಿಲೇಟಿವ್ಸು ಅಲ್ಲೆಲ್ಲರ್ಗು, ಜೊತೆಗೆ ಇಲ್ಲಿ ನಮ್ಮ ಊರಲ್ಲಿ ಎಲ್ರಿಗೂ ಕೊಟ್ಟಿದ್ದಾರಾ. ಸೊ ನಮ್ಮ ಊರಲ್ಲಿ ಅಂತಂದರೆ ಪ್ರತಿಯೊಬ್ಬರು ಮನೆಗೂ ಕೊಡಬೇಕಾಗತ್ತೆ. ಯಾವುದೇ ಒಳ್ಳೆ ಅಂದರೆ.
ಈ ಥರ ಕಾರ್ಯ ಆಗಿರ್ಬೋದು, ಇಲ್ಲ ಅಂತಂದರೆ ಮದುವೆ ಕಾರ್ಡು, ಗೃಹಪ್ರವೇಶ, ಏನೇ ಫಂಕ್ಷನ್ದಾದರೂ ಪ್ರತಿಯೊಬ್ಬರೂ ಕೊಡೋ ಇದಿರುತ್ತಲ್ವ, ಊರ ಕಡೆ ಹಳ್ಳಿ ಹಳ್ಳಿ ಕಡೆ ಸೈಡೆಲ್ಲ ಎಲ್ಲರ ಮನೆಗೂ ಕೊಡೋ ಥರ ಇರುತ್ತೆ. ಅದೆಲ್ಲ ಕೊಟ್ರಾ ಅಂತೆಲ್ಲ ನಮ್ಮ ಮಾಮ ದೊಡ್ಡಪ್ಪ ಎಲ್ಲರೂ ವಿಚಾರಿಸ್ತಾಯಿದ್ರು. ಜೊತೆಗೆ ಪೂಜೆಗೆ ಏನೇನು ಬೇಕಾಗುತ್ತೆ ಐಟಮ್ಸು ಅದೆಲ್ಲನೂ ಮೊದಲೇ ಲೀಸ್ಟ್ ಬರ್ಕೊಂಡ್ಬಿಟ್ರೆ ಆಮೇಲೆ ಈಸಿ ಆಗಿಬಿಡುತ್ತೆ ಅಂತ ಹೇಳಿ ಇವಾಗ ನಮ್ಮ ಮನೆಯಲ್ಲಿ ದೊಡ್ಡೋರು ಅಂತ ಇರೋದು ದೊಡ್ಡಪ್ಪ ದೊಡ್ಡಮ್ಮ ಅವರೇನೇನೆ. ಇನ್ನು ಅಜ್ಜಿ ಅಜ್ಜಿಗೆ ವಯಸ್ಸಾಗಿರೋದ್ರಿಂದ ಅಜ್ಜಿಗೆ ಏನೂ ಅಷ್ಟಾಗಿ ಗೊತ್ತಾಗೋದಿಲ್ಲ. ನಾವೇನು ಅಜ್ಜಿಗೆಲ್ಲ ಅದೆಲ್ಲ ಕೇಳೋದಕ್ಕೆ ಹೋಗಲ್ಲ. ಮುಂದಾಗಿ ನಿಂತ್ಕೊಂಡು ಅಂತಂದರೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನೇ ಮಾಡೋದು ಯಾವುದೇ ಕಾರ್ಯ ಆಗಲಿ. ಅದಕ್ಕೆ ಪ್ರತಿಯೊಂದಕ್ಕೂ ದೊಡ್ಡಮ್ಮ ಮೂರು ದಿನ ಮುಂಚೆ ದೊಡ್ಡಮ್ಮ ಬರೋದು ಹೋಗೋದು ಮಾಡ್ತಾನೇ ಇದ್ದರು ಆವಾಗವಾಗ, ದೊಡ್ಡಮ್ಮ ಮನೆ ಹತ್ರನೇ ಇರೋದ್ರಿಂದ. ಇವಾಗ ತಿಂಡಿ ಮಾಡ್ತಿರೋದ್ರಿಂದ ಎರಡು ದಿನದಿಂದ ಕಂಟಿನ್ಯೂಸ್ ಆಗಿ ನಮ್ಮ ಜೊತೆ ಇಲ್ಲೇ ಇದ್ದರು. ಆದರೂ ಇವತ್ತು ಹೋಗ್ತೀನಿ ಅಂತ ಹೇಳ್ತಾಯಿದ್ರು, ಯಾಕೆಂತಂದರೆ ಎರಡು ದಿನದಿಂದ ಇಲ್ಲೇ ಇದ್ರಲ್ಲ ತಿಂಡಿ ಮಾಡ್ತಾ, ಅದಕ್ಕೋಸ್ಕರ.
ಮಗಳು ಎಲ್ಲ ಸುಲಿತಾ ಇದ್ದಾಳೆ ಕಾಯಿನ.
ಈಗ ಮಾತಾಡ್ಬಿಡೋದು ಕಣಮ್ಮ, ಸ್ವಲ್ಪ ಫಿಟ್ಟಿಂಗ್ ಮಾತಾಡ್ಬಿಟ್ಬಿಟ್ಟೆ.
ಏ ವಾಯ್ಸ್ ಅವ್ರು ಕೊಡ್ತೀನಿ ಕಣಲ್ಲ.
ಹ್ಞೂ ಚಲೋ ಬಾಯ.
ಅರ್ಥ ಆಯ್ತೇನ ಅಜ್ಜಿನ?
ನಿಮ್ಮಂಥ ಮುಯ್ಯರ ಇದ್ಬಿಟ್ರೆ ಮುಗೀತು.
ಅಜ್ಜಿ ನೀವೇನು ಮಾಡ್ತೀವಿ?
ಬರಪ್ಪ ಆಯ್ತಾಗೆ ಆಯ್ತೇನ ಸುಲಿತ್ಯಾ? ಹ್ಞೂ ಸುಲಿ.
ಅವಳು ಇಷ್ಟಿಷ್ಟೇ ಸುಲಿತಾಳೆ, ಅಷ್ಟೆಲ್ಲ ಸುಲಿದಿದ್ದು ನಾನು, ಅದಕ್ಕೆ ಗಮನ ಇಲ್ಲ.
ನಾಲ್ಕು ಸುಲ್ದಿದ್ದಡ.
ಇಷ್ಟಕ್ಕೆ ಅಷ್ಟು ನಾಲ್ಕು ನಾಲ್ಕು ಇಷ್ಟೆಲ್ಲ ಮಾಡ್ಕೊಂಡು ನೀನು ಆ ಹುಡುಗನ ಜೊತೆ ಡ್ಯಾನ್ಸ್ ಆಡಿದ್ ನೋಡ್ಬೇಕು ನೀವು. ಫುಲ್ ಅವ್ನ ಕಣ್ಣಲ್ಲಿ ಕಣ್ಣು ಹಿಡ್ಕೊಂಡು ಫುಲ್ ಅವಳು ಇವಳು ಫುಲ್ ಹಿಂಗೆ ಹಿಂಗೆ ಡ್ಯಾನ್ಸ್ ಆಡ್ತಿದ್ರು.
ಒಂದ್ ಮಕ್ಕ ನೋಡ್ಬೇಕು ನಿಮ್ನ.
ಏ
ನೋಡು ದೊಡ್ಡ ನೋಡಜ್ಜಿ ಹೆಂಗೆ ಹೆಂಗೆ ಮಾತಾಡ್ತಾಳೆ ನೋಡಜ್ಜಿ, ಮ್ಯಾನರ್ಸೇ ಗೊತ್ತಿಲ್ಲ ಇನ್ನು.
ಓ.
ಹಂಗ್ ಸುಲಿಯದಾ ಹಂಗ್ ಸುಲಿಯದಾ?
ಅವತ್ತು ಸಂಡೇ ಆಗಿದ್ದರಿಂದ ಗಾನು ಸ್ಕೂಲ್ಗೆ ಹೋಗಿರಲಿಲ್ಲ. ಅದಕ್ಕೆ ಮಾಡೋಕ್ಕೆ ಕೆಲಸ ಏನೂ ಕೊಡ್ತಾ ಇರಲಿಲ್ಲ ಅವಳಿಗೆ ಅಂದ್ಬಿಟ್ಟು ತೆಂಗಿನಕಾಯಿನ ಸುಲಿತಾ ಇದ್ಲು. ಸೊ ಇನ್ನು ನಾವು ಬಂದು ಟೌನ್ಗೆ ಬಂದಿದ್ವಿ. ಹಿಂದಿನ ವ್ಲಾಗಲ್ಲಿ ಹೇಳಿದೆ, ನಮ್ಮ ಅಣ್ಣಗೆ ಪಂಚೆ, ಶಲ್ಯ ಪ್ರತಿಯೊಂದು ಬನಿಯನ್ನು ಎಲ್ಲನೂ ಬಟ್ ಶರ್ಟು ಅದೆಲ್ಲ ತಕ್ಕೊಡ್ಬೇಕು ನಾವು ತಂಗಿಯಾಗಿ. ಆದ್ದರಿಂದ ಅದನ್ನು ಹಿಂದಿನ ದಿನ ತಗೊಳ್ಳೋಕ್ಕೆ ಆಗಲಿಲ್ಲ. ಸೋಮ್ ಬಂದಮೇಲೆ ತೊಗೊಂಬರೋಣ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೆ. ಇವಾಗ ಸೋಮ್ ಜೊತೆ ಬಂದಿದ್ದೀನಿ. ಹಾಗೆ ರಕ್ಷಿತ್ ಕೂಡ ನನಗೆ ನಾನು ಬಟ್ಟೆ ತಗೊಳ್ಬೇಕು ಅಂತ ಹೇಳ್ತಾ ಇದ್ದ. ಸರಿ ಆಯಿತು ತಗೋಬಾರಪ್ಪ, ಇನ್ನು ಎಲ್ರಿಗೂ ಹೊಸ ಬಟ್ಟೆ ಕೊಡಿಸ್ಬೇಕಾದ್ರೆ ಅವನಿಗೆ ಬಟ್ಟೆ ಕೊಡಿಸಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಇನ್ನು ಗಾನುಗೂ ಕೂಡ ಕೊಡಿಸ್ಬೇಕಾಗಿತ್ತು ಬಟ್ಟೆನ, ಅದಕ್ಕೋಸ್ಕರ ಕರ್ಕೊಂಡು ಗಾನನ್ನು ಕರ್ಕೊಂಡು ಬಂದಿದ್ದೀನಿ. ಇನ್ನು ದೊಡ್ಡಮ್ಮ ಅಲ್ಲಿದ್ರಲ್ಲ, ದೊಡ್ಡಮ್ಮನೂ ಕೂಡ ಸಂಜೆ ಆಗ್ತಿದ್ದಂಗೆ ನಾನು ಹೋಗ್ತೀನಿ ಮಗ ಮನೆ ಹತ್ರ, ನೆಕ್ಸ್ಟ್ ಡೇ ಬರ್ತೀನಿ ಅಂತ ಹೇಳ್ತಾಯಿದ್ರು. ಇರೋ ಥರ ಬರ್ತೀನಿ ಅಂತ ಹೇಳ್ತಾಯಿದ್ರು, ಇನ್ನು ಕಾರ್ಯ ಆಗೋವರೆಗೂ ಅಲ್ಲೇ ಇರ್ತೀನಿ ಅನ್ನೋ ಥರ. ಸರಿ ದೊಡ್ಡಮ್ಮ ಆಯಿತು ಅಂತ ಹೇಳ್ಬಿಟ್ಟು ನಾವು ಈ ಕಡೆ ಟೌನ್ ಕಡೆ ಬಂದ್ವಿ. ಸೊ ಏನಂದರೆ ಇವಾಗ ನಾವು ಮಕ್ಕಳಿಗೆ ಬೇಕು ಅಂತ ಹುಡ್ಕೋಕೆ ಹೋಗ್ತೀವಲ್ವ, ಆವಾಗ ಅಷ್ಟಾಗಿ ಬಟ್ಟೆಗಳು ಚೆನ್ನಾಗಿ ಒಳ್ಳೆ ಆಪ್ಷನ್ನು ಸೆಲೆಕ್ಷನ್ ಮಾಡೋದಕ್ಕೆ ಆಗೋದೇ ಇಲ್ಲ, ಅಂದರೆ ಚೆನ್ನಾಗಿ ಸಿಗೋದೇ ಇಲ್ಲ. ನನಗೆ ಗಾನುಗೆ ಅಷ್ಟಾಗಿ ನನಗೆ ಯಾವ ಬಟ್ಟೆಗಳು ಸಿಗ್ತಾನೇ ಇರಲಿಲ್ಲ ಚೆನ್ನಾಗಿ. ಆಲ್ಮೋಸ್ಟ್ ಇದು ಒಂದು ಮೂರನೇ ಅಂಗಡಿ, ನಿನ್ನೆನೂ ಒಂದೆರಡು ಅಂಗಡಿ ಹೋಗಿದ್ದೆ ಹಿಂದಿನ ದಿನ. ಇವತ್ತು ಕೂಡ ಇವಾಗ ಬಂದಿದ್ದೀನಿ ಈ ಶಾಪಿಗೆ. ಇದು ಬಂದ್ಬಿಟ್ಟು ನಮ್ಮ ಭದ್ರಾವತಿನಲ್ಲಿ ಮಧು ಟೆಕ್ಸ್ಟೈಲ್ ಅಂದ್ಬಿಟ್ಟು. ಸೊ ಇಲ್ಲಿಗೆ ಬಂದಿದ್ದೀನಿ. ಏನಂತಂದರೆ ಸ್ವಲ್ಪ ನನಗೆ ಆಪ್ಷನ್ ಏನು ನನಗೆ ಅಷ್ಟಾಗಿ ಇಷ್ಟನೇ ಆಗಲಿಲ್ಲ ಇಲ್ಲಿ ಮಧು ಟೆಕ್ಸ್ಟೈಲಲ್ಲಿ. ಹಾಗೆ ಮೊದಲೆಲ್ಲ ಮಧು ಟೆಕ್ಸ್ಟೈಲ್ ಅಂದರೆ ತುಂಬ ಜನ ಇರ್ತಾಯಿದ್ರು, ಇವಾಗ ಜಾಸ್ತಿ ಜನನೇ ಇರಲ್ಲ. ಆ್ಯಂಡ್ ಜೊತೆಗೆ ಏನು ಗೊತ್ತಾ, ಇನ್ನೊಂದು ಅಲ್ಲಿ ಸುಮಾರು ಒಂದು ವರ್ಕ್ ಮಾಡೋರು ಹೆಣ್ಮಕ್ಳು ನೋಡಿದೆ. ನನಗೊಂದು ಸ್ವಲ್ಪ ಅವರು ಸರಿಯಾಗಿ ತೆಗೆದು ಡ್ರೆಸ್ಸಸ್ ಎಲ್ಲ ತೆಗೆದು ನಾನು ಒಂದಷ್ಟು ಕುರ್ತೀಸ್ ನೋಡೋಣ ಅಂದ್ಬಿಟ್ಟು, ಯಾಕೆಂದರೆ ನಾನು ಅವಸರವಾಗಿ ಹೊರಟ್ಬಿಟ್ಟಿದ್ದೆ, ಡ್ರೆಸ್ಸಸ್ ಎಲ್ಲ ತೊಗೊಳ್ಳೋದು ತೊಗೊಳಕ್ಕಾಗಲಿಲ್ಲ. ಆದ್ದರಿಂದ ನಾನು ಅಷ್ಟಾಗಿ ಅಲ್ಲಿ ಆಪ್ಷನ್ ಯಾರು ತೋರಿಸ್ಲಿಲ್ಲ. ಇನ್ನು ಅಲ್ಲಿಂದ ಎಲ್ಲ ಡ್ರೆಸ್ಸಸ್ ತೊಗೊಂಡು ನೆಕ್ಸ್ಟು ಈ ಕಡೆ ವಿಶಾಲ್ ಮಾರ್ಟ್ ಕಡೆಗೆ ಬಂದ್ವಿ. ಇಲ್ಲೇನಾದ್ರು ಒಂದಷ್ಟು ಆಪ್ಷನ್ಸು ಸಿಗ್ಬೋದು ಮಕ್ಕಳಿಗೆ ಅಂತ ಅಂದ್ಕೊಂಡು. ಇನ್ನು ಗಾನಿಗೆ ಫುಲ್ಲು ಸ್ಲಿಪ್ಪರು ಶೂಸು ಅದೆಲ್ಲನೂ ಸ್ವಲ್ಪ ಹಾಳಾಗಿತ್ತು. ಲಾಸ್ಟ್ ಟೈಮ್ ನಾನು ಇಲ್ಲೇ ತಕ್ಕೊಟ್ಟಿದ್ದೆ ಬೆಂಗಳೂರಿನಲ್ಲೇ. ಆದ್ದರಿಂದ ಇವಾಗ ಅವಳಿಗೆ ಇಲ್ಲಿ ಶೂಸ್ ಎಲ್ಲ ತಕ್ಕೊಡೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದಿತ್ತು. ಖುಷಿಗೂ ಖುಷಿಗೆ ಒಂದು ಜೊತೆ ಶೂಸು ಮತ್ತು ಗಾನುಗೂ ಒಂದು ಜೊತೆ ಶೂಸು. ಅಷ್ಟಕ್ಕೆ ಹೇಳ್ದಂಗೆ ಅದೇನು ಹೇಳ್ತಾರಲ್ಲ, ತೊಗೋಬೇಕು ಅಂತ ಬಂದಾಗಲೇ ಅಷ್ಟಾಗಿ ಆಪ್ಷನ್ಗಳೇನು ಸಿಗೋದಿಲ್ಲ ಅನ್ನೋ ಥರ. ಇನ್ನು ಖುಷಿಗೆ ಇಲ್ಲೊಂದಷ್ಟು ಡ್ರೆಸ್ಸಸ್ಗಳಿದ್ವು, ಫ್ರಾಕ್ ಟೈಪು ತೊಗೊಳ್ಳೋಣ ಅಂತ ಅಂದ್ಕೊಂಡ್ರೆ ಆಲ್ರೆಡಿ ನಾನು ಒಂದೆರಡು ಜೊತೆ ತೊಗೊಂಡ್ಬಿಟ್ಟಿದ್ದೆ. ಸೊ ಬೇಡ ಬಿಡು, ಇನ್ನೇ ನಾವೆಲ್ಲ ಹೆಂಗೆ ಗೊತ್ತಾ, ಒಂದು ಸತಿ ಯೂಸ್ ಮಾಡಿದ್ರೆ ಮತ್ತು ಒಂದೆರಡು ಒಂದೆರಡು ಸರಿ ಮೂರು ಸರಿ ಅಷ್ಟೇ, ನೀರಿಗೆ ಹಾಕಿದ ತಕ್ಷಣವೇ ಒಂದು ಸ್ವಲ್ಪ ಕ್ವಾಲಿಟಿ ಹೋಗೋ ಥರ ಆಯಿತು. ಕ್ವಾಲಿಟಿ ಅಷ್ಟಾಗಿ ಏನು ಚೆನ್ನಾಗಿರಲಿಲ್ಲ. ಇನ್ನು ನನಗೆ ಇಲ್ಲಿ ಬರ್ತಿದ್ದಾಗೆ ಹಾಗೆ ನೋಡ್ತಾ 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 ಕಣ್ಣೆಲ್ಲ ನೋವು ಬಂದಂಗೆ ತಲೆನೋವೆಲ್ಲ ಬರೋ ಥರ ಶುರು ಆಗ್ಬಿಡ್ತು. ಅದಕ್ಕೆ ಜಾಸ್ತಿ ಹೊತ್ತು ಟೈಮು ಸ್ಪೆಂಡ್ ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲ ಮನೆಗೆ ಹೊರಟ್ಬಿಡೋಣ ಬೇಗ ಪಟಪಟ ಅಂತ ಹೇಳ್ಬಿಟ್ಟು ಇವತ್ತು ದೊಡ್ಡಮ್ಮನೂ ಹೊರಟಿದ್ರು, ಜೊತೆಗೆ ನಮ್ಮ ಅತ್ತೆ ಅವರು ಕೂಡ ಒಂದು ಸ್ವಲ್ಪ ಮನೆ ಹತ್ರ ಹೋಗ್ಬಿಟ್ಟು ಎಲ್ಲ ನೋಡ್ಕೊಂಡು ಬರ್ತೀನಿ ಅಂದರೆ ಅವ್ರಿಗೂ ಸ್ವಲ್ಪ ಮನೆಯಲ್ಲಿ ಕೆಲಸ ಇರುತ್ತಲ್ಲ, ಪೂಜೆ ಎಲ್ಲ ಮಾಡೋದು, ಅದೆಲ್ಲ ಮಾಡ್ಕೊಂಡು ಬರ್ತೀನಿ ಅಂತ ಹೊರಟ್ರು. ಇನ್ನು ಅಕ್ಕ ಅಜ್ಜಿ ಇಬ್ಬರೇ ಇದ್ದರು ಮನೆಯಲ್ಲಿ. ನಾನು, ಭುವನ್ ಮತ್ತು ಸೋಮ್, ರಕ್ಷಿತ್, ಖುಷಿ, ಗಾನು ಎಲ್ರೂ ಈ ಥರ ಬಟ್ಟೆ ತರೋಕ್ಕೆ ಸಿಟಿಗೆ ಬಂದುಬಿಟ್ಟಿದ್ವಿ. ಅದಕ್ಕೋಸ್ಕರ ಇವಾಗ ಬೇಗ ಬೇಗ ಶಾಪಿಂಗ್ ಮಾಡಿಕೊಂಡು ಮನೆ ಕಡೆಗೆ ಹೊರಡೋಣ ಅಂತ ಹೊರಟ್ವಿ. ಸೊ ಇದಾದಮೇಲೆ ಮತ್ತೆ ವ್ಲಾಗೇನು ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ ನನಗೆ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಡೇನೇ ನಾನು ವ್ಲಾಗ್ ಕಂಟಿನ್ಯೂ ಮಾಡಿದ್ದು. ಇನ್ನು ಕಾರ್ಯ ಹಿಂದಿನ ದಿನದ ವ್ಲಾಗ್ ಇದು. ಸೊ ಇವಾಗ ಬಂದು ಏನು ಮಾಡ್ತಾಯಿದ್ವಿ ಅಂತಂದರೆ ಒಬ್ಬಟ್ಟಿಗೆ ರೆಡಿ ಮಾಡ್ತಾಯಿದ್ವಿ. ಜೊತೆಗೆ ಒಂದು ಕಡೆ ಒಬ್ಬಟ್ಟಿಗೆ ರೆಡಿ ಆಗ್ತಾಯಿದ್ರೆ ಇನ್ನೊಂದು ಕಡೆ ರವೆ ಉಂಡೆಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ನಾನೇ ಮಾಡ್ತೀನಿ ರವೆ ಉಂಡೆ ಅಂತ ಹೇಳಿದ್ದೆ ಎಲ್ರಿಗೂ. ಅದಕ್ಕೋಸ್ಕರ ನಾನು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬರೋವರೆಗೂ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು.
ಇನ್ನು ನಮ್ಮ ದೊಡ್ಡಮ್ಮ ದೊಡ್ಡಮ್ಮ ಇಬ್ಬರು, ಅಂದರೆ ಇವಾಗ ನಮ್ಮಮ್ಮನ ಅಕ್ಕ, ಆಮೇಲೆ ನಮ್ಮಮ್ಮನ ನಮ್ಮಪ್ಪನ ಅಣ್ಣನ ವೈಫು, ಅವರು ಇಬ್ಬರು ಕೂತ್ಕೊಂಡಿದ್ರು. ಇಬ್ಬರು ದೊಡ್ಡಮ್ಮಂದಿರೇ. ಈ ಕಡೆ ಅಜ್ಜಿ, ಮೂರು ಜನನೂ ಕೂತ್ಕೊಂಡು, ಗೊತ್ತಲ್ಲ ವಯಸ್ಸಾದವರು, ಏಜ್ ಇರೋರು, ಅವ್ರದ್ದೇ ಆದ ಒಂದು ಕಷ್ಟ ಸುಖಗಳನ್ನೆಲ್ಲ ಮಾತಾಡ್ಕೊಂಡು ಕೂತಿರ್ತಾರೆ. ಇನ್ನು ಗಾನುಮನು ಅಷ್ಟೇ, ಸ್ಕೂಲಿಂದ ಬೇಗನೆ ಬಂದಿದ್ಲು ಇವತ್ತು. ಅದೇನೇನೋ ತರೋದಕ್ಕೆ ಕಳಿಸ್ತಾಯಿದ್ರು. ಮಕ್ಕಳು ಆ ಕಡೆ ಈ ಕಡೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು, ಹುಡುಗರುಗಳನ್ನು ಕೂಡ. ಆ್ಯಂಡ್ ಶ ಇವತ್ತು ಶಾಮಿಯಾನ ಕೂಡ ಹೇಳಿದ್ವಿ, ಅಂದರೆ ಶಾಮಿಯಾನ ತಂದು ಹಾಕ್ಬೇಕಲ್ವ. ನಾನು ಆದರೂ ಬೇಡ ಅಂತ ಹೇಳಿದೆ ಹೊರಗಡೆಗೆಲ್ಲ. ನಮ್ಮ ದೊಡ್ಡಪ್ಪ ಇಲ್ಲ ಇಲ್ಲ ಅದಿಲ್ಲ ಅಂದರೆ ಹೇಗಿರುತ್ತೆ, ಚೆನ್ನಾಗಿರಲ್ಲ, ಹಾಕ್ಸೋಣ ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡಪ್ಪ ಇದೆಲ್ಲ ದೊಡ್ಡಪ್ಪ ದರ್ಶನ್ ಅವರೆಲ್ಲ ಕರ್ಸಿಸಿದ್ರು. ಇನ್ನು ಈ ರೀತಿ ಏನಾದರೂ ಕಾರ್ಯಗಳು, ಫಂಕ್ಷನ್ಗಳು ಏನೇ ಮಾಡೋದಿತ್ತು ಅಂತಂದರೂ ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟೇ ಕೆಲಸನೂ ಕೂಡ ಇರುತ್ತೆ. ಹಾಗೆಯೇ ಅಡುಗೆನೂ, ಅಡುಗೆ ಆಗಲಿ ತಿಂಡಿ ಆಗಲಿ ಮಾಡ್ತಾನೆ ಇರಬೇಕಾಗುತ್ತೆ. ನಾನ್ ಸ್ಟಾಪ್ ಗ್ಯಾಸ್ ಉರಿ ಉರಿತಾನೇ ಇರ್ತಿತ್ತು. ಈಗ ಕಾಫಿ, ಟೀ ಇಲ್ಲ ಅಂತಂದರೆ ತಿಂಡಿ, ಅಡುಗೆ, ಅದು ಇದು ಅಂತ ಹೇಳಿ. ಇನ್ನು ಇದು ಶಾಮಿಯಾನ ಹಾಕಬೇಕಾಗಿತ್ತು, ಚೇರ್ಗಳೆಲ್ಲ ಒಳಗಡೆ ತೆಗ್ದಿಡಬೇಕು ಅಂತ ಹೇಳಿದ್ರು. ಕಾರ್ ಪಾರ್ಕಿಂಗ್ ಮಾಡಿದ್ರಲ್ಲ ಒಳಗಡೆ ಸೋಮದಕ್ಕೆ ಹೊರಗಡೆ ತಗ್ ತೆಗೀರಿ ಅಂತ ಹೇಳ್ತಾಯಿದ್ರು. ಒಂದೆರಡು ದಿನ ಕಾರ್ ಹೊರಗಡೆ ನಿಂತ್ಕೊಳ್ಳೋ ಥರನೇ ಆಯಿತು. ಸೊ ಇನ್ನು ನಾನು ರವೆ ಉಂಡೆ ರವೆ ಉಂಡೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನು ಗಾನು ತಂದಿದ್ದು ಹಿಂದಿನ ದಿನ ಡ್ರೆಸ್ ತಂದಿದ್ನಲ್ವ, ಅದೊಂದು ಸ್ವಲ್ಪ ಒಂದು ಡ್ರೆಸ್ ಚೆನ್ನಾಗಿತ್ತು, ಇನ್ನೊಂದು ಡ್ರೆಸ್ ಅಷ್ಟಾಗಿ ಚೆನ್ನಾಗಿರಲಿಲ್ಲ. ಅದನ್ನು ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದ್ಬಿಡು, ಹಾಗೆ ಮತ್ತು ಆ ಸ್ವೀಟ್ಸ್ ಆಗಿರ್ಬೋದು, ಕೆಲವೊಂದು ಹಣ್ಣುಗಳು, ಹೂವು ಅದೆಲ್ಲ ತೊಗೊಂಡು ಬಾ ಅಂತ ನಮ್ಮ ದೊಡ್ಡಮ್ಮ ಹೇಳಿದ್ರು. ಸೊ ನಾನು ಮತ್ತು ಭುವನ್, ರಕ್ಷಿತ್ ಮೂರು ಜನನು ನಾವು ಟೌನ್ಗೆ ಹೋದ್ವಿ. ಸೋಮೇನು ಬರಲಿಲ್ಲ, ರಕ್ಷಿತ್ನ ಕ ಸಾರಿ ಭುವನ್ನ ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಸರಿ, ನಾನು ಹೋಗ್ಬಿಟ್ಟು ಬಂದೆ. ಬರ್ತಿದ್ದ ಹಾಗೇ ಖುಷಿಮಾ ಸಿಹಿ ಜೊತೆ ಆಟ ಆಡ್ತಾಯಿದ್ಲು. ಇನ್ನು ಒಬ್ಬಟ್ಟು ಕೂಡ ರೆಡಿ ಮಾಡಿಬಿಟ್ಟಿದ್ರು. ನಾನು ಹೋಗುವಾಗಲೇ ಕಾಳೆಲ್ಲ ಬೇಯಿಸಿ ರುಬ್ತಾಯಿದ್ರು. ನಾನು ಬರೋಷ್ಟೊತ್ತಿಗೆ ಆಗಲೇ ಒಬ್ಬಟ್ಟೆಲ್ಲ ತಟ್ಟಿ ಚೆನ್ನಾಗಿ ಮಾಡಿದರು ಒಬ್ಬಟ್ಟನ್ನೆಲ್ಲನೂ.
ಸೊ ಇನ್ನು ಖುಷಿಮಾ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ಲು. ಇನ್ನು ಎಲ್ಲರೂ ಮನೆ ತುಂಬ ಜನ ಸೇರಿಬಿಟ್ರೆ ಅವಳಿಗೆ ತುಂಬಾ ಖುಷಿ ಪಡ್ತಾಳೆ. ಹಾಗೆ ಇವಾಗ ಎಲ್ಲರೂ ಒಬ್ರು ತಪ್ಪೊಬ್ಬರು ಊರಿಂದ ಕೂಡ ಬರ್ತಾಯಿದ್ರು. ಇನ್ನು ಊರಿಂದ ಎಲ್ಲರೂ ಬರ್ತಾರೆ ಅಂತಂದರೆ ಹಾಗೇನೆ ಅಡುಗೆನೂ ಕೂಡ ಜಾಸ್ತಿ ಮಾಡಬೇಕಾಗುತ್ತಲ್ವ, ಅಂದರೆ ನಮ್ಮ ಅಪ್ಪನ ಮನೆ ಊರ ಕಡೆಯಿಂದ ಬರ್ತಾಯಿದ್ರು ಎಲ್ರೂ. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ತಾಯಿದ್ವಿ ಅಡುಗೆನ. ಇನ್ನು ಶಾಮಿಯಾನ ಅದೆಲ್ಲ ಕತ್ತಲೆ ಆಗ್ಬಿಟ್ಟಿತ್ತು ನಾವು ಬರೋಷ್ಟೊತ್ತಿಗೆ. ಅದೆಲ್ಲನೂ ಅಂದರೆ ಪೆಂಡಲ್ ಅಂತಾರಲ್ಲ ಅದನ್ನು ಹಾಕಿದ್ರು. ಇನ್ನು ಒಬ್ಬಟ್ಟು ಮಾಡಬೇಕಾದ್ರೆ ಎಲ್ಲ ಜಾಸ್ತಿ ಒಬ್ಬಟ್ಟು ಮಾಡಿದ್ರು, ಯಾಕಂದರೆ ಎಲ್ರಿಗೂ ಒಬ್ಬಟ್ಟು ಅಂದರೆ ತುಂಬಾ ಇಷ್ಟಪಡ್ತಾರೆ. ಅದಕ್ಕೇನೆ ಜಾಸ್ತಿನೇ ಮಾಡಿದ್ರು, ಒಂದು ಒಂದೂವರೆ ಕೆ ಜಿ ಅಷ್ಟು ಕಾಳು ಹಾಕ್ಬಿಟ್ಟು. ನಾನು ಅದಕ್ಕೆ ದೊಡ್ಡಮ್ಮ ಫಸ್ಟು ಎಡೆಗೆ ಎಷ್ಟು ಬೇಕು ಅದೆಲ್ಲನೂ ನೀಟಾಗಿ ಒಂದೊಂದು ಬಾಕ್ಸಲ್ಲಿ ಎತ್ತಿಟ್ಬಿಡ್ರಿ, ಇಲ್ಲ ಅಂತಂದರೆ ಮಕ್ಕಳು ಬಿಸಿ ಬಿಸಿ ಇದೆ ಬಿಸಿ ಬಿಸಿ ಇದೆ ಅಂತ ಬಂದು ಬಂದು ತೆಗ್ದು ತೆಗ್ದು ತಿಂತಾರೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಒಂದು ಹಾಟ್ ಬಾಕ್ಸಲ್ಲಿ ನೀಟಾಗಿ ಒಂದು ಎಷ್ಟು ಬೇಕು ದೊಡ್ಡಮ್ಮ ಅದು ಎಷ್ಟು ಹೇಳಿದ್ರು ಅಷ್ಟು ಒಬ್ಬಟ್ಟನ್ನ ನಾನು ತೆಗ್ದಿಟ್ಬಿಟ್ಟೆ ಮೊದಲಾಗೆ. ತುಂಬ ಚೆನ್ನಾಗಿ ಮಾಡಿದರು ಅಂತ ಹೇಳ್ದ ನಮ್ಮಕ್ಕ, ಇಬ್ಬರು ಅಕ್ಕನ ಸೇರಿಕೊಂಡು ಮಾಡಿದರು. ಇನ್ನು ಮತ್ತೆ ಎಲ್ಲ ತಿಂಡಿಗಳನ್ನು ರಾತ್ರಿಯೇ ರೆಡಿ ಮಾಡಿಟ್ರು. ಅದಾದಮೇಲೆ ಮತ್ತೆ ಬೆಳಗ್ಗೆನೇ vlog ಕಂಟಿನ್ಯೂ ಮಾಡ್ತಿರೋದು. ರಾತ್ರಿ ಎಲ್ಲ ಯಾಕೋ ನಿದ್ದೆನೇ ಬರಲಿಲ್ಲ ನನಗೆ ಒಂಚೂರು. ಮತ್ತು ಬೆಳಗ್ಗೆ ಆಲೇ ನಾಲ್ಕೂವರೆ ಐದು ಗಂಟೆಗೆ ಎದ್ದು ಎದ್ಬಿಟ್ವಿ. ಯಾಕೆಂದರೆ ಇವತ್ತು ಪುಣ್ಯದಾನ ಮಾಡಬೇಕಾಗಿತ್ತು, ತುಂಬ ಕೆಲಸ ಇತ್ತು. ಎಲ್ರದ್ದು ಸ್ನಾನ ಮತ್ತು ಭಟ್ರುಗಳೆಲ್ಲ ಆಲೇ ಬಂದುಬಿಟ್ಟಿದ್ರು, ಅಡುಗೆ ಮಾಡಬೇಕಲ್ವ. ಬೆಳಗ್ಗೆ ತಿಂಡಿ ಇವ್ರಿಗೆ ಹೇಳ್ಬಿಟ್ಟಿದ್ವಿ ಭಟ್ರಿಗೇ ತಿಂಡಿ ಮಾಡಿಬಿಡಿ ಅಂತ. ಇನ್ನು ನಮ್ಮ ದರ್ಶನ್ ಕಡೆ ಅವರೇ ಕೇಟ್ರಿಂಗ್ ಅವ್ರಿಗೆ ಹೇಳಿದ್ದು ನಾವು ಅಂದರೆ ಅಡುಗೆ ಬಂದು ಮಾಡಲಿಕ್ಕೆ. ನಮಗೆ ಅಡುಗೆದೇನು ಚಿಂತೆ ಇರಲ್ಲ ಈ ಥರ ಫಂಕ್ಷನ್ಗಳಿದ್ದಾಗ, ಯಾಕಂದರೆ ದರ್ಶು ಇರೋದ್ರಿಂದ ದರ್ಶುನೇ ಎಲ್ಲ ಅದು ಮ್ಯಾನೇಜ್ ಮಾಡ್ಕೊತಾನೆ. ರೇಷನ್ ಆಗಿರ್ಬೋದು, ಮತ್ತು ಭಟ್ರು ಕರ್ಕೊಂಬಂದು ಅಡುಗೆ ಮಾಡಿಸೋದಾಗಿರ್ಬೋದು, ತರಕಾರಿ ಆಗಿರ್ಬೋದು, ಅದೆಲ್ಲ ನಾವು ಅದ್ರ ಬಗ್ಗೆ ಏನೂ ಜಾಸ್ತಿ ಟೆನ್ಷನ್ನೇ ಮಾಡ್ಕೊಂಡಿರಲಿಲ್ಲ. ಎಲ್ಲ ಅವನೇ ಆರಾಮಾಗಿ ಮಾಡ್ಕೊಂಡ. ನಮಗೂ ಆರಾಮ ಅಂತ ಅನ್ನಿಸ್ತು ಇದೊಂದು ಕೆಲಸದಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಪೂಜೆಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಅಣ್ಣಂಗೆ ಬಂದು ಇವಾಗ ಅದು ಮಂಡೆ ಕೊಡಬೇಕು, ಅದು ಏನು ಹೇಳ್ತಾರೆ ಅದಕ್ಕೆ ನನಗೆ ಅದು ಹೇಳೋಕ್ಕೆ ಬರ್ತಾಯಿಲ್ಲ. ಸೊ ಅದು ಇವಾಗ ಮಗ ಅದೋನು ಅವನು ತಲೆ ಕೂದಲು ಮಂಡೆ ಇದು ಕೊಡಬೇಕಲ್ವಾ, ಸೊ ಅದಕ್ಕೋಸ್ಕರ ಇನ್ನು ದೇವ್ರ ಸಾಮಾನೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಇವಾಗ ಪುಣ್ಯದಾನ ಮಾಡಿದ್ಮೇಲೆ ನಮ್ಮ ಕಡೆ ದೇವ್ರ ಪೂಜೆ ಮಾಡೋವಂಥದ್ದು. ಅದಕ್ಕೆ ಅಕ್ಕ ಹೇಳ್ತಾಯಿದ್ಲು, ಅದೆಲ್ಲ ದೇವ್ರ ಸಾಮಾನೆಲ್ಲ ಒಂದ್ಸರಿ ತೊಳೆದು ಇಟ್ಟಿದ್ವಿ ಎಲ್ಲ. ಅಂದರೆ ಫಸ್ಟಿಗೆನೇ ಎಲ್ಲ ಧೂಳು ಹೊಡಿಬೇಕಾದ್ರೇ ಪ್ರತಿಯೊಂದೂ ದೇವ್ರ ಸಾಮಾನಾಗಿರ್ಬೋದು, ಅಂದರೆ ಹಿತ್ತಾಳೆ ಸಾಮಾನು ಏನು ಬರುತ್ತೆ ಅದೆಲ್ಲನೂ ಕ್ಲೀನ್ ಮಾಡಿ ಇಟ್ಟಿದ್ವಿ. ಆದರೂ ಮತ್ತೆ ಇನ್ನೊಂದು ಸರಿ ಮಾಡಬೇಕಲ್ವ ಇದೆಲ್ಲ ಮಾಡಿದ್ಮೇಲೆ, ಅದಕ್ಕೆ ದೇವ್ರ ಫೋಟೋಗೆಲ್ಲ ಪೂಜೆ ಮಾಡಬೇಕು, ಅದೆಲ್ಲನೂ ಇರುತ್ತೆ ಕ್ಲೀನ್ ಮಾಡೋದಕ್ಕೆ, ಅದಕ್ಕೆ ಹೇಳ್ತಾಯಿದ್ರು. ಇನ್ನು ಅಜ್ಜಿ ಬಂದು ಅಜ್ಜಿ ಸ್ವಲ್ಪ ಲೇಟಾಗಿ ಎದ್ದೇಳಕ್ಕೆ ಹೇಳಿದ್ವಿ. ಯಾಕೆಂದರೆ ಅಜ್ಜಿ ಏನು ಹಿಂದಿನ ದಿನವೇ ಅಜ್ಜಿ ಸ್ನಾನ ಮಾಡ್ಕೊಂಬಿಟ್ಟಿದ್ರು. ಹಿಂದಿನ ನೈಟೇ ನಾವು ಹೇಳಿ ಸ್ನಾನ ಮಾಡಿಸಿದ್ವಿ. ಯಾಕಂದರೆ ನೆಕ್ಸ್ಟ್ ಡೇ ಅಜ್ಜಿ ಬೆಳ ಬೆಳಗ್ಗೆನೆ ತುಂಬ ಚಳಿ ಇರುತ್ತೆ, ಆಗಲ್ಲ ಅಂತ ಹೇಳಿ. ಇನ್ನು ತಿಂಡಿಗಳಿಗೆ ತಿಂಡಿ ಅಂದರೆ ಈ ಶ್ರದ್ಧಾ ಕಾರ್ಯಕ್ಕೆ ಕಂಪಲ್ಸರಿ ಇಡ್ಲಿ ದೋಸೆ ಮಾಡೇ ಮಾಡ್ತೀವಿ. ಹಿಂದಿನ ದಿನ ಇಡ್ಲಿ ದೋಸೆಗೆಲ್ಲ ಹಿಟ್ಟು ರುಬ್ಬಿಟ್ಟಿದ್ದು ಅಕ್ಕ ಇವಾಗ ಇಡ್ಲಿಗೆ ಇಟ್ಬಿಡ್ತಾ ಇದ್ದಾಳೆ. ಇದು ಬೆಳಗ್ಗೆನೇ ಶುರು ಮಾಡ್ಕೊಂಡ್ಬಿಟ್ವಿ, ಯಾಕೆಂದರೆ ಫಸ್ಟು ಅಲ್ಲಿ ಏನೇನು ಎಡೆಗಿಡಬೇಕು ಅದೆಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಅವಸರವಸರವಾಗಿ ಏನೂ ಆಗಲ್ಲ ಮಾಡೋದಕ್ಕೆ. ಅದಕ್ಕೆ ಅಕ್ಕ ಇಡ್ಲಿ ಮಾಡ್ತಾಯಿದ್ಲು, ಆಮೇಲೆ ನಾನು ದೋಸೆ ಮಾಡ್ತೀನಿ ಬಿಡಕ್ಕ ಅಂತ ಹೇಳ್ತಾಯಿದ್ದೆ. ಸೊ ನಮ್ಮ ಅಕ್ಕ ಅಪ್ಪ ಎಷ್ಟು ಗ್ರೇಟ್ ಗೊತ್ತಾ, ನಿಜ ಹೇಳ್ತೀನಿ. ನಾನು ನನ್ನ ಲೈಫಲ್ಲಿ ನಾನು ನೆನಪಿಸ್ಕೋಬೇಕು ಅಂತ ಅನ್ನೋ ಹಾಗಿದ್ರೆ ನಮ್ಮ ಅಕ್ಕ ಮತ್ತು ನಮ್ಮ ನಮ್ಮತ್ತೆ ನಮ್ಮ ಅವರಿಬ್ಬರನ್ನೇ ನಾನು ನೆನಪಿಸ್ಕೋಬೇಕು ಯಾವತ್ತಿದ್ರೂ. ಅಷ್ಟು ಕೆಲಸ ಮಾಡಿದ್ದಾರೆ. ಅಂದರೆ ನಮ್ಮ ಮಮ್ಮಿನೂ ಕೂಡ ಹಾಗೇ ನಮ್ಮ ರಂಗನಹಳ್ಳಿಗೆ ಹೋದರೆ ಒಂದು ವಾರದಗಟ್ಟಲೆ ಎಲ್ಲ ಕೆಲಸ ಮಾಡಿದ್ದಾರೆ ಅಲ್ಲಿ ಸೇರಿಕೊಂಡು. ಆದ್ದರಿಂದ ಅದೊಂದು ನಮ್ಮ ಮಮ್ಮಿ ಎಲ್ಲಿ ಯಾರೇ ಮನೆಗೆ ಹೋಗಲಿ ಸುಮ್ಮನೆ ಕುತ್ಕೊತಾ ಇರಲಿಲ್ಲ, ಏನಾದರೂ ಸರಿ ಕೆಲಸ ಮಾಡ್ತಾನೆ ಇರ್ತಿದ್ರು. ಅದೊಂದು ನಮ್ಮ ಮಮ್ಮಿ ಎಲ್ಲ ಕಡೆ ಬಂದು ಮಾಡೋದಲ್ಲ ಅನ್ನೋದೊಂದು ಕೃತಜ್ಞತೆ ಅಂತಾರಲ್ಲ, ಹಾಗೆ ಎಲ್ರಿಗೂ ಒಂದು ಪ್ರೀತಿ ನಮ್ಮ ಮಮ್ಮಿ ಮೇಲೆ. ಅದಕ್ಕೆ ಎಲ್ಲರೂ ನಿಂತ್ಕೊಂಡು ತಮ್ಮನೆ ಕೆಲಸ ಅನ್ನೋ ಥರನೇ ಎಲ್ಲರೂ ಮಾಡ್ತಾಯಿದ್ರು. ಇನ್ನು ನಾನು ಬಂದು ನಾನು ಫ್ರೆಶ್ ಅಪ್ ಆಗಿ ಬಂದಮೇಲೆ ಉದ್ದಿನಬೇಳೆ ನೆನೆ ಹಾಕಿದ್ದೆ ಬೆಳಗ್ಗೆನೇ. ಯಾಕೆಂದರೆ ಕೆಲವ್ರ ಮನೆ ಕಡೆ ಕಂಪಲ್ಸರಿ ಮಸಾಲೆ ವಡೆ ಮಾಡೇ ಮಾಡ್ತಾರೆ ಈ ಕಾರ್ಯಕ್ಕೆ. ಆದರೆ ಉದ್ದಿನ ವಡೆ ಏನು ಕೆಲವ್ರು ಮಾಡ್ತಾರಂತೆ, ಕೆಲವ್ರು ಮಾಡಲ್ವಂತೆ. ನಮ್ಮ ಯಶೋಧ ಆಂಟಿ ಕಾರ್ಯದಲ್ಲಿ ಉದ್ದಿನ ವಡೆ ಎಲ್ಲ ಮಾಡಿರಲಿಲ್ಲ, ಮಾಮೂಲಿ ಮಸಾಲೆ ವಡೆ ಕಡಲೆಬೇಳೆ ವಡೆ ಮಾಡಿದ್ದು. ಇದಕ್ಕೆ ನಮ್ಮದ್ರಲ್ಲಿ ಇದು ಉದ್ದಿನ ಉದ್ದಿನಬೇಳೆ ವಡೆ ಉದ್ದಿನ ವಡೆ ಮಾಡ್ತಾರೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನೇ ಮಾಡ್ತೀನಿ ಬಿಡಪ್ಪ, ನಮ್ಮ ಮಮ್ಮಿಗೂ ಉದ್ದಿನ ವಡೆ ಅಂದರೆ ತುಂಬ ಇಷ್ಟ. ಇನ್ನು ಅಮ್ಮಂಗೆ ಏನೇನು ಇಷ್ಟನೋ ಅದೆಲ್ಲ ಮಾಡಬೇಕಾಗಿರುತ್ತಲ್ಲ, ಆದ್ದರಿಂದ ಇನ್ನು ಈ ಕಡೆ ಅಣ್ಣಂಗೆ ಇದು ಮಂಡೆ ಅದು ಕೂದಲು ಕೊಡೋದು ಅದನ್ನು ಮಾಡ್ತಿದ್ರು. ಕೆಲಸ ಅಂತೂ ಪಟ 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 ಅಂತ ಯಾರೂ ಒಂದು ನಿಮಿಷ ಫ್ರೀಯಾಗಿ ಕುತ್ಕೊಳ್ಳೋ ಥರ ಯಾರೂ ಇರಲಿಲ್ಲ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ರು. ಇನ್ನು ಪುಣ್ಯದಾನ ಮಾಡೋದಕ್ಕೆ ಪುರೋಹಿತರು ಬಂದರು ಸ್ಟಾರ್ಟಿಂಗು. ಬಂದ ತಕ್ಷಣ ಅವರಿಗೆ ಪೂಜೆ ಸಾಮಾನಾಗಿರ್ಬೋದು ಪ್ರತಿಯೊಂದನ್ನು ಎಲ್ಲನೂ ಕೊಟ್ವಿ. ಅವರೆಲ್ಲನೂ ರೆಡಿ ಮಾಡ್ಕೊಳ್ತಾಯಿದ್ರು. ಇನ್ನು ಅಣ್ಣ ಅಣ್ಣಂಗೆ ಕುತ್ಕೊಬೇಕಾಗಿತ್ತು. ನನಗೆ ಹೆಣ್ಮಗಳು ಕುತ್ಕೋಬೋದಾ ಅಂತ ಕೇಳಿದ್ರು. ಆದ್ದರಿಂದ ಅವರು ಹೇಳಿದ್ರು ನೆ ಬೇಡ ಅಂತ ಸ್ಟಾರ್ಟಿಂಗ್ ಹೇಳಿದ್ರು. ಆಮೇಲೆ ಇಲ್ಲ ಕುತ್ಕೊಳ್ಳಿ ಅಂತ ಹೇಳಿದರು. ಇನ್ನು ನಮ್ಮ ಸ್ವಾಮಿ ಏನಾದರೂ ಪೂಜೆ ಪೂಜೆ ಕಾರ್ಯಗಳು ಯಾವುದೇ ಆಗಿರಲಿ, ಸೊ ಮುಂದಾಗಿ ಕೂತ್ಕೊಂಡಿರ್ತಾರೆ. ಅಂದರೆ ಅವರಿಗೆ ಹೆಲ್ಪ್ ಮಾಡ್ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಮುಂದಾಗಿ ಕೂತ್ಕೊಂಡಿರ್ತಾರೆ. ಸೋಮ್ ಕೂಡ ಕೂತ್ಕೊಂಡಿದ್ರು. ಇನ್ನು ಎಲ್ಲರೂ ದೊಡ್ಡಮ್ಮನೂ ಅಷ್ಟೇ, ಪುರೋಹಿತರಿಗೆ ಏನೇನು ಪೂಜೆ ಸಾಮಾನುಗಳು ಬೇಕು ಏನು ಎತ್ತ ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಕೊಡ್ತಾಯಿದ್ರು. ಅಣ್ಣ ಇನ್ನು ಸ್ನಾನ ಮಾಡ್ಕೊಂಡು ಬರೋಕ್ಕೆ ಹೋಗಿದ್ದ. ಸೊ ಬಂದಿದ ತಕ್ಷಣವೇ ಇಬ್ಬರು, ನಾನು ಮತ್ತು ಅವನು ಇಬ್ಬರೂ ಕೂಡ ಪೂಜೆಗೆ ಕೂತ್ಕೊಂಡ್ವಿ. ಅಂದರೆ ಪುರೋಹಿತರು ನಮಗೂ ಕೂಡ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಇನ್ನು ಅದು ಕೂದಲು ತೆಗ್ದಿರ್ತಾರಲ್ಲ, ಅವರಿಗೆ ಒಂದಷ್ಟು ತರಕಾರಿ, ತೆಂಗಿನಕಾಯಿ, ಅಕ್ಕಿ ಮತ್ತು ಅವರಿಗೆ ಒಂದಷ್ಟು ದಕ್ಷಿಣೆ ಈ ಥರ ಎಲ್ಲನೂ ಕೊಡಬೇಕು.
ದೀಪ ಒಂದೇ ದೀಪ ಒಂದೇ ಸಾಕು.
ಇದೆಲ್ಲನೂ ದೊಡ್ಡಮ್ಮನೇ ಜೋಡಿಸಿದ್ರಪ್ಪ. ನಮಗೇನು ಇದ್ರ ಬಗ್ಗೆ ನೋಡಿ ಏನೂ ಗೊತ್ತಿಲ್ಲ. ದೊಡ್ಡಪ್ಪ ದೊಡ್ಡಮ್ಮ ಹೇಗೆ ಹೇಳ್ತಾರೆ ಹಾಗೆ ಅದನ್ನು ಮಾಡ್ತಾ ಇದ್ದಿದ್ದು.
ಫೋಟೋ ಬರ್ಲಿಲ್ವಲ್ಲ.
ಇದಾಯಿತು. ಇನ್ನು ಸ್ನಾ ಅದೇ ಅಣ್ಣ ಇದೆಲ್ಲ ಮಾಡಾದಮೇಲೆ ಸ್ನಾನ ಮುಗಿಸ್ಕೊಂಡು ಬಂದ್ಬಿಟ್ಟು ಇನ್ನು ಪೂಜೆಗೆ ಕೂತ್ಕೊಂಡ. ನಿಜವಾಗ್ಲೂ ಎಷ್ಟು ಬೇಜಾರಾಗ್ತಾಯಿತ್ತು ಅಂತಂದರೆ ನಾನಂತೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ಎಲ್ಲ ಆಗುತ್ತೆ, ಹೀಗೆ ಪೂಜೆ ಮಾಡಿಸ್ತೀವಿ ಅಂತ ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ಇನ್ನೂ ಏನೋ ಅಂದ್ಕೊಂಡಿದ್ದೆ, ನಮ್ಮ ಮಮ್ಮಿ ಇನ್ನೂ ಒಂದು ನಾಲ್ಕೈದು ವರ್ಷ ಬದುಕ್ತಾರೆ ಆ ಥರ ಎಲ್ಲ ಏನೋ ಕಾನ್ಫಿಡೆಂಟಾಗಿದೆ. ಅಂದರೆ ನಂದು ಓವರ್ ಕಾನ್ಫಿಡೆಂಟೇ ಆಗಿತ್ತು ಅಂತ ಅಂದ್ಕೊತೀನಿ. ಯಾಕೆಂದರೆ ಅಮ್ಮ ಯಾವತ್ತೂ ಆ ನೋವನ್ನ ತೋರಿಸ್ಕೊತಾ ಇರಲಿಲ್ಲ, ನಂಗೆ ಈ ಥರ ನೋವಾಗ್ತಾಯಿದೆ ಕಣೆ, ಹಿಂಗೆ ಆಗ್ತಾಯಿದೆ ಅಂತ. ಆದರೆ ಕೆಲವೊಂದು ಟೈಮ್ ಹೇಳೋರು ನನಗೆ ಡಯಾಲಿಸಿಸ್ ಮಾಡ್ಕೊಬೇಕಾದ್ರೆ, ಅಯ್ಯೋ ಆಗಲ್ಲ ಕಣೆ ಮಗ, ತುಂಬ ಸುಸ್ತಾಗುತ್ತೆ ಕಣೆ ಡಯಾಲಿಸಿಸ್ ಮಾಡಿಸ್ಕೊಂಡು ಬಂದಾಗ, ನಂಗೆ ಆಗೋದೇ ಇಲ್ಲ ಅನ್ನೋರು. ಆ ಟೈಮ್ನಲ್ಲಿ ನಾನು ಹೇಳ್ತಿದ್ದೆ, ಮಮ್ಮಿ ಅದನ್ನು ಮಾಡಿಸ್ಕೊಂಡ್ಬಿಟ್ರೆ ನಿಮ್ಮ ಆರೋಗ್ಯನೇ ತಾನೇ ತುಂಬ ಚೆನ್ನಾಗಿರುತ್ತೆ, ಒಳ್ಳೇದಲ್ವಾ, ನಾವು ಮಾಡ್ಸೋರು ನಾವು ಇರ್ಬೇಕಾದ್ರೆ ನಿಮ್ಗೆ ಮಾಡಿಸ್ಕೊಳ್ಳೋದಕ್ಕೆ ಏನು ಮಮ್ಮಿ ಪ್ರಾಬ್ಲಮ್ಮು, ಏನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ತೀರಾ, ಆರಾಮಾಗಿ ಪ್ರೈವೇಟಿಗೆ ಹೋಗ್ತೀರಾ, ಆರಾಮಾಗಿ ಮಲ್ಕೊತೀರಾ, ಆರಾಮಾಗಿ ಎದ್ದು ಬರ್ತೀರಾ, ಏನು ಮಮ್ಮಿ ಚಿಂತೆ ಅಂತೆಲ್ಲ ನಮ್ಮ ಮಮ್ಮಿಗೆ ಸಮಾಧಾನದ ಮಾತುಗಳನ್ನ ನಾನು ಹೇಳಿ ಅವ್ರಿಗೆ ಒಂದು ಸ್ವಲ್ಪ ಇದು ಮಾಡ್ತಾಯಿದ್ದೆ.
ನಮಃ. ವೇದೋಕ್ತ ಉತ್ತರಮಂಗಳ ಕರ್ಪೂರ ನೀರಾಜನಂ ದರ್ಶಯಾಮಿ.
ಆದರೆ ಗೊತ್ತಿ ಆದರೆ ನಮ್ಮಮ್ಮ ಸ್ಟ್ರಾಂಗಾಗೇ ಇದ್ದರು, ಯಾವತ್ತೂ ಕುಗ್ಗಿರಲಿಲ್ಲ.
ಧೂಪದೀಪಾನಂತರೆ ಆಚಮನೀಯಂ ಆಚಮ ಆಚಮನೀಯಾಂತರೆ ಪರಿಮಳಪತ್ರಪುಷ್ಪಾಣಿ ಪೂಜಾಂ ಸಮರ್ಪಯಾಮಿ.
ಎಂಥ ಯಾರೇ ಬರಲಿ ಮನೆಗೆ, ಎಂಥ ಹುಷಾರಿಲ್ಲ ಅಂತಂದ್ರೂ ಎದ್ದು ಆ್ಯಕ್ಟಿವಾಗಿ ಕೆಲಸ ಮಾಡ್ತಾನೇ ಇರ್ತಿದ್ರು.
ಸರ್ವತ್ರ ರಕ್ಷಾಂ ಧಾರಯಾಮಿ.
ಅವರು ನನಗೂ ಏನು ಸುಸ್ತಾಗ್ತಾಯಿಲ್ಲ ಕಣೆ, ಕೂತ್ಕೊಂಡಿದ್ರೆ ನನಗೂ ಆಗೋದಿಲ್ಲ ಅಂತ ಹೇಳ್ತಾಯಿದ್ರು.
ನಮಸ್ಕಾರಾನ್ ಸಮರ್ಪ
ಆದರೆ ದಿಢೀರಂತ ಹಿಂಗಾಗಿದ್ದು ನಿಜವಾಗ್ಲೂ ಬೇಜಾರೇ.
ಓಂ ವೇದೋಕ್ತಮಂತ್ರ ನಮಸ್ಕಾರಾನ್ ಸಮರ್ಪಯಾಮಿ.
ಇದನ್ನು ನಾನು ಕಂಟಿನ್ಯೂಸ್ ಆಗಿ vlog ಹಾಕ್ತಾಯಿದ್ದೀನಿ ಅಂತ ಅಲ್ಲ, ಖಂಡಿತ ನಾನು ಜಾಸ್ತಿ ವ್ಲಾಗ್ಸ್ ಮಾಡಿಕೊಂಡೇ ಇಲ್ಲ.
ಪ್ರಾರ್ಥನಾಂ ಕರಿಷ್ಯೆ. ಓಂ ಯತ್ರ ಯೋಗೇಶ್ವರ ಕೃಷ್ಣ.
ಆ ಇದ್ದಿದ್ದ ಹನ್ನೊಂದು ದಿನ ಕಾರ್ಯದಲ್ಲಿ ನಾನು ಮಾಡ್ಕೊಂಡಿರೋದೇ ಬರೀ ಒಂದು ಎರಡೋ ಮೂರೋ ವೀಡಿಯೋ, ಮೂರು ಮೂರು ದಿನ ನಾಲ್ಕು ನಾಲ್ಕು ದಿನಕ್ಕೆ ಒಂದೊಂದು ಯಾವುದ್ಯಾವುದೋ ಒಂದು ವೀಡಿಯೋ ಅಷ್ಟೇನೆ. ನಾನು ಆ ರೀತಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ನನಗೆ ಆಗಲಿಲ್ಲ. ನಿಮ್ಮೆಲ್ರಿಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನನ್ನ ಜೊತೆಗೆ ಪೂಜೆನೂ ಕೂಡ ಪುಣ್ಯದಾನ ಆಯಿತು. ಇದಾದಮೇಲೆ ಮುಂದಿನ ಸೂತಕ ಕಳ್ಕೊಂಡಾಯಿತು ಅಂತಾರಲ್ಲ ಹಾಗೆ ಇನ್ನು ಮುಂದಿನ ಕಾರ್ಯಗಳನ್ನ ದೇವ್ರ ಪೂಜೆ ಆಗಿರ್ಬೋದು, ಇನ್ನು ಮುಂದಿನ ಕಾರ್ಯಗಳು ಬ್ಯಾಲೆನ್ಸ್ ಇದೆ, ಅದನ್ನು ಮಾಡ್ಕೋಬೇಕು. ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವ್ಲಾಗಲ್ಲಿ ನಾನು ಯಾರೆಲ್ಲ ಬಂದಿದ್ದರು, ಅಮ್ಮಂದು ಕೊನೆ ಪೂಜೆ ಆಗಿರ್ಬೋದು, ಶ್ರದ್ಧಾ ಕಾರ್ಯದ ಪೂಜೆ, ಅದೆಲ್ಲ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ವ್ಲಾಗ್ನಲ್ಲಿ ಸಿಗ್ತೀನಿ. Thank you for watching. Bye.